ಕ್ಯಾಪ್ಟನ್ಸಿ ರೇಸ್ಗೆ ಐದು ಜನ ಈಗ ಹೋಗಿದ್ದಾರೆ ಹೌದು ಇವಾಗ ಏನೊಂದು ಬಿಗ್ ಬಾಸ್ ಟಾಸ್ಕ್ ಗಳನ್ನ ಕೊಟ್ಟರು ಅಂದ್ರೆ ಚಾಲೆಂಜ್ ನ ಕೊಟ್ಟಿದ್ರು ಈಗ ಮೂರು ಚಾಲೆಂಜ್ ಕೊಟ್ಟಿದ್ರು ಮೂರು ಚಾಲೆಂಜ್ ಕೂಡ ಸಕ್ಸಸ್ ಆಗಿ ಆಗಿದೆ ಮೊದಲನೇದು ಟ್ಯಾಟೋ ಹಾಕಿಸ್ಕೋಬೇಕಿತ್ತಲ್ವಾ ಅದು ಕೂಡ ಇಲ್ಲಿ ಆಯ್ತು ಆ ನಂತರ ಇಲ್ಲಿ ಅವ್ರು ಬಂದ್ಬಿಟ್ಟು ಕಲರ್ ಹಾಕಿಸ್ಕೊಂಡ್ರು ಹೇರ್ಗೆ ಇನ್ನು ಮಾಡುವವರು ಹೇರ್ ಕಟಿಂಗ್ ಇಲ್ಲಿ ಮಾಡಿಸ್ಕೊಂಡ್ರು ಓಕೆ ಇದೆಲ್ಲ ಆದ್ಮೇಲೆ ಬಿಗ್ ಬಾಸ್ ಮತ್ತೆ ಇಲ್ಲಿ ಕರೀತಾರೆ ಇಲ್ಲಿ ರಜಾತ್ ಅವರಿಗೆ ಮತ್ತೆ ಅಶ್ವಿನಿಯವರ್ಗೆ ಎರಡೂ ಟೀಮ್ ಕೂಡ ಡಿಸ್ಕಷನ್ ಮಾಡಿಬಿಟ್ಟು ನಿಮ್ಮ ತಂಡದಿಂದ ಯಾರಾದರೂ ಒಬ್ಬರನ್ನ ಇಲ್ಲಿ ಒಮ್ಮತದಿಂದ ಆಯ್ಕೆ ಮಾಡಿಬಿಟ್ಟು ಕ್ಯಾಪ್ಟನ್ಸಿ ರೇಸ್ ಗೆ ಕಳಿಸಬೇಕು ಅಂತ ಹೇಳ್ತಾರೆ ಅಶ್ವಿನಿ ಟೀಮ್ ಒಂದ ಒಬ್ಬರನ್ನ ಮತ್ತಿಲ್ಲಿ ಟೀಮಿಂದ ಒಬ್ಬರನ್ನ ಟೋಟಲ್ ಆಗಿ ಇವಾಗ ರಾಶಿಕ ಅವರು ಒಬ್ರೇನೆ ಇಲ್ಲಿ ಕ್ಯಾಪ್ಟನ್ಸಿ ರೇಸ್ ಗೆ ಆಯ್ಕೆ ಆಗಿದ್ರು ಅದಾದ್ಮೇಲೆ ಈಗ ಬಿಗ್ ಬಾಸ್ ಅನೌನ್ಸ್ ಕೂಡ ಮಾಡಿದ್ದಾರೆ ಅಶ್ವಿನಿ ಇಲ್ಲಿ ಮತ್ತಿಲ್ಲಿ ಅವರು ಕೂಡ ಕ್ಯಾಪ್ಟನ್ಸಿ ರೇಸ್ಗೆ ಆಯ್ಕೆ ಆಗಿದ್ದಾರೆ ಅವ್ರಿಗೊಂದು ಏನು ಟಾಸ್ಕ್ ಅಂತ ಕೊಟ್ಟು ಇದ್ವಿ ಅದು ಸಕ್ಸಸ್ ಆಗಿ ಆಗಿದೆ ಅಂತ ಅಂದ್ಬಿಟ್ಟು ಈಗ ಎಲ್ಲರೂ ಕೂಡ ಅದ್ರ ಬಗ್ಗೆ ಮಾತಾಡ್ತಾ ಇದಾರೆ ಕ್ಯಾಪ್ಟನ್ಸಿ ರೇಸ್ಗೆ ಇಲ್ಲಿ ಹೋಗಿದ್ದಾರೆ ಅಂದ್ರೆ ಮೂರು ಜನ ಆಯ್ತಲ್ವಾ ಈಗ ಡಿಸ್ಕರ್ಷನ್ ಅಲ್ಲಿ ಎಲ್ಲರೂ ಕೂಡ ಒಮ್ಮತದಿಂದ ಆಯ್ಕೆ ಮಾಡಿದ್ರು ಇಲ್ಲಿ ರಜೋತವ್ರು ಕೂಡ ಟ್ಯಾಟೋ ಹಾಕಿಸ್ಕೊಂಡಿದ್ರು ಮತ್ತೆ ಅದು ಕೂಡ ಕಷ್ಟನೇ ಆದ್ರೆ ಎಲ್ರು ಕೂಡ ಕೇಳಿದಾಗ ಇಲ್ಲಿ ಏನಪ್ಪಾ ಹೇಳಿದ್ರು ಅಂತಂದ್ರೆ ಇಲ್ಲಿ ರಾಶಿಕ್ ಅವ್ರು ಬಂದ್ಬಿಟ್ಟು ರಜೋತವ್ರ ಹೆಸರನ್ನೇ ತಗೊಂಡ್ರು ಅಂದ್ರೆ ನೀನು ಹೋಗು ಕ್ಯಾಪ್ಟನ್ಸಿ ರೇಸ್ಗೆ ಅಂತ ಅಂದ್ಬಿಟ್ಟು ಆದ್ರೆ ಇಲ್ಲಿ ಧನುಷ್ ಅವರು ಬಂದ್ಬಿಟ್ಟು ಬೇಡ ಕಾವ್ಯಗೆ ಒಂದು ಚಾನ್ಸ್ ಕೊಡಿ ಅಂತ ಇಲ್ಲಿ ಹೇಳಿದ್ರು ರಾಶಿಕ್ ಅವರು ಆಲ್ರೆಡಿ ಒಂದ್ಸತಿ ಇವಾಗ ಕ್ಯಾಪ್ಟನ್ಸಿ ರೇಸ್ಗೆ ಹೋಗಿದ್ರು ಬಟ್ ಅವರು ಕ್ಯಾಪ್ಟನ್ ಆಗಿಲ್ಲ ಇವಾಗ ಕ್ಯಾಪ್ಟನ್ಸಿ ರೇಸ್ ಅಲ್ಲಿ ಕಾವ್ಯ ಅವ್ರನ್ನ ಕಲೆ ಮಾಡಿದ್ದಾರೆ ರಜತ್ ಅವರು ಏನಕ್ಕೆ ಅಂತಂದ್ರೆ ಹೇರ್ ಕಲರಿಂಗ್ ಮಾಡಿಸ್ಕೋಬೇಕು ಅಂತ ಅಂದಾಗ ಅದೇನು ಪರ್ಮಿನೆಂಟ್ ಆಗಿರುತ್ತಾ ಯಾವ ಕಲರು ಏನು ಅಂತ ಕೇಳಲೇ ಇಲ್ವಂತೆ ಒಟ್ನಲ್ಲಿ ಟೀಮ್ ಆಗಿ ಇಲ್ಲಿ ಆಡ್ತಿದ್ದೀವಿ ಟೀಮ್ ಗೆಲ್ಬೇಕು ಅಂತ ಅಂದ್ಬಿಟ್ಟು ಇಮಿಡಿಯೇಟ್ ಆಗಿ ನಾನು ಹಾಕಿಸ್ಕೊಂತೀನಿ ಅಂತ ಹೇಳಿದ್ರಂತೆ ಈಗ ಕ್ಯಾಪ್ಟನ್ಸಿ ರೇಸ್ಗೆ ಕಾವ್ಯ ಅವರು ಕೂಡ ಆಯ್ಕೆ ಆಗಿದ್ದಾರೆ ಅಂದ್ರೆ ಟೋಟಲ್ ಆಗಿ ನಾಲ್ಕು ಜನ ಆಯ್ಕೆ ಆದಂಗಾಯ್ತು ಒಂದು ಇಲ್ಲಿ ಅಶ್ವಿನಿ ಮತ್ತೆ ಇಲ್ಲಿ ಗಿಲ್ಲಿ ನಟ ಅವರು ಮತ್ತೆ ರಾಶಿಕಾ ಅವರು ಇನ್ನು ಅಶ್ವಿನಿ ಟೀಮ್ ಟೀಮಲ್ಲಿ ಎಲ್ಲರೂ ಕೂಡ ಇಲ್ಲಿ ಡಿಸ್ಕಶನ್ ಮಾಡ್ತಾರೆ ಸ್ಪಂದನ ಅವ್ರು ಬಂದ್ಬಿಟ್ಟು ಇಲ್ಲಿ ಮಾಡುವವರ ಹೆಸರನ್ನ ತಗೊತಾರೆ ಆದ್ರೆ ಇಲ್ಲಿ ಅಶ್ವಿನಿ ಅವರು ಕ್ಯಾಪ್ಟನ್ಸಿ ರೇಸಲ್ಲಿ ಇದ್ದಾರಲ್ವಾ ಅದಕ್ಕೆ ಅವ್ರ ಹೆಸರಿನಲ್ಲಿ ತಗೊಳಂಗಿಲ್ಲ ರಾಶಿಕ್ ಅವರು ಕೂಡ ಅದಕ್ಕೆ ಅವರು ಇಲ್ಲಿ ಕ್ಯಾಪ್ಟನ್ಸಿ ರೇಸ್ ಅಲ್ಲಿ ಇದ್ದಿದ್ದಕ್ಕೆ ಅವ್ರ ಹೆಸರಿನಲ್ಲಿ ತಗೊಳಂಗ ಇರಲಿಲ್ಲ ಬಟ್ ರಜತ್ ಆಗ್ಲಿ ಅಂತ ಹೇಳಿದ್ರು ರಜತ್ ಅವರು ಆದರೂ ಕೂಡ ಇಲ್ಲಿ ಕಾವ್ಯ ಅವರಿಗೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ ಇದು ಎರಡನೇ ಸತಿ ಅವರು ಕ್ಯಾಪ್ಟನ್ಸಿ ರೇಸ್ಗೆ ಹೋಗ್ತಿರೋದು ರಾಶಿಕ್ ಅವರು ಕೂಡ ಇಲ್ಲಿ ಅಷ್ಟೇ ಎರಡನೇ ಸತಿ ಕ್ಯಾಪ್ಟನ್ಸಿ ರೇಸ್ಗೆ ಹೋಗ್ತಿರೋದು ಇಲ್ಲಿ ಧ್ರುವಂತವರು ಇಲ್ಲ ನನಗೆ ಅಪರ್ಚುನಿಟಿ ಕೊಡಿ ಅಂತ ಇಲ್ಲಿ ಕೇಳಿದ್ರು ಅವರೇನು ಕೂಡ ಇಲ್ಲಿ ಮಾಡೇ ಇಲ್ಲ ಇನ್ನು ಮಾಡುವವರಾದ್ರೂ ಕೂಡ ಇಲ್ಲಿ ಸ್ವಲ್ಪ ಹೇರ್ ಕಟಿಂಗ್ ಆದ್ರೂ ಇಲ್ಲಿ ಮಾಡಿಸ್ಕೊಂಡಿದ್ದಾರೆ ಆದ್ರೆ ಸೂರಜ್ ಅವರು ಇಲ್ಲ ಎರಡು ವಾರದಿಂದ ತುಂಬಾನೇ ಇಲ್ಲಿ ಕಷ್ಟ ಆಗ್ತದೆ ನೀವು ನೋಡ್ತಾ ಇರ್ಬೋದು ನನಗೆ ಆಪರ್ಚುನಿಟಿ ಸಿಕ್ಕಿದೆ ಬಟ್ ಆದ್ರೆ ಅದನ್ನ ಸರಿಯಾಗಿ ಯೂಸ್ ಮಾಡ್ಕೊಳ್ಳೋಕೆ ಆಗಿಲ್ಲ ಇವಾಗ ಒಂದು ಆಪರ್ಚುನಿಟಿ ನನಗೆ ಕೊಡಿ ಅಂತ ಅಂದ್ಬಿಟ್ಟು ಇಲ್ಲಿ ಸೂರಜ್ ಅವರು ಕೇಳ್ಕೊಂಡ್ರು ಅದಕ್ಕೆ ಇಲ್ಲಿ ಅವರು ಕೂಡ ಓಕೆ ಆಯ್ತು ಅಂತ ಇಲ್ಲಿ ಹೇಳಿದರು ಅಂದ್ರೆ ಆ ಕಡೆ ಟೀಮ್ ಇಂದ ಇಲ್ಲಿ ಕನ್ಫರ್ಮ್ ಆಗಿ ಅಶ್ವಿನಿ ಅವರಿಗೆ ಗೊತ್ತಿತ್ತು ಕಾವ್ಯ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಈಗ ಇಲ್ಲಿ ಸೂರಜ್ ಅವ್ರನ್ನ ಅವರು ಸೆಲೆಕ್ಟ್ ಮಾಡಿದ್ದಾರೆ ಈಗ ಟೋಟಲ್ ಆಗಿ ಕ್ಯಾಪ್ಟನ್ಸಿ ರೇಸ್ಗೆ ಐದು ಜನ ಇಲ್ಲಿ ಆಯ್ಕೆ ಆಗಿದ್ದಾರೆ ಐದು ಜನ ಕೂಡ ಇಲ್ಲಿ ಬಲಿಷ್ಠವಾಗಿ ಇಲ್ಲಿ ನೋಡೋಣ ಯಾರಿಗೆ ಲಕ್ ಇದೆ ಅಂತ ಅಂದ್ಬಿಟ್ಟು ಈಗ ಐದು ಜನ ಯಾರ್ಯಾರು ಅಂತಂದ್ರೆ ಮೊದಲನೇದಾಗಿ ರಾಶಿಕ ಅವರು ಎರಡನೇದಾಗಿ ಅವರು ಮತ್ತೆ ಇಲ್ಲಿ ಮೂರನೇದಾಗಿ ಗಿಲ್ಲಿ ನಟ ಅವರು ಮತ್ತೆ ಕಾವ್ಯ ಅವರು ಮತ್ತೆ ಸೂರಜ್ ಅವರು ನೋಡೋಣ ವೀಕ್ಷಕರೇ ಐದು ಜನ ಕೂಡ ಈಗ ಕ್ಯಾಪ್ಟನ್ಸಿ ರೇಸ್ ಅಲ್ಲಿ ಇದ್ದಾರೆ ಯಾರು ಬಲಿಷ್ಠವಾಗಿ ಆಟ ಆಡ್ತಾರೆ ಏನೊಂದು ಇಲ್ಲಿ ಗೇಮ್ ಕೊಡ್ತಾರೆ ಅನ್ನೋದೇ ಸಿಕ್ಕಾಪಟ್ಟೆ ಇಲ್ಲಿ ಕನ್ಫ್ಯೂಷನ್ ಇದೆ ವೀಕ್ಷಕರೇ ಸದ್ಯ ಈಗ ಪೈಪೋಟಿ ಅಂತೂ ತುಂಬಾನೇ ಚೆನ್ನಾಗಿದೆ ಯಾಕೆ ಅಂತಂದ್ರೆ ನೀವು ಅಬ್ಸರ್ವ್ ಮಾಡಬಹುದು ಇಲ್ಲಿ ಐದು ಜನ ಯಾರು ಕ್ಯಾಪ್ಟನ್ಸಿ ರೇಸ್ ಹೋಗಿದ್ದಾರೆ ಎಲ್ಲರೂ ಕೂಡ ಒಬ್ರಿಗೆ ಒಬ್ರು ಇಷ್ಟಪಡೋ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ತುಂಬಾನೇ ಚೆನ್ನಾಗಿದೆ ರಾಶಿಕ್ ಅವರು ಸೂರಜ್ ಅವರು ಅವರು ಕೂಡ ಒಳ್ಳೆ ಬಾಂಡಿಂಗ್ ಇದೆ ಇಬ್ಬರು ಚೆನ್ನಾಗಿ ಗೇಮ್ ಅಂತ ಬಂದಾಗ ಆಡ್ತಾರೆ ಯಾರಿಗೆ ಯಾರು ಬಿಟ್ಕೊಡ್ತಾರೆ ಈ ಒಂದು ಗೇಮ್ ಅಲ್ಲಿ ಅಂತ ನೋಡ್ಬೇಕಿದೆ ಮತ್ತೆ ಇಲ್ಲಿ ಗಿಲ್ಲಿ ಅವರು ಮತ್ತೆ ಅವರು ಈ ಒಂದು ನ ತುಂಬಾ ಜನ ಇಷ್ಟ ಪಡ್ತಾರೆ ಆದ್ರೆ ಗೇಮ್ ಅಂತ ಬಂದಾಗ ಇವರು ಬಿಟ್ಕೊಡ್ತಾರ ಅಥವಾ ಇವರೇ ಗೆಲ್ತಾರ ಅಂತ ನೋಡ್ಬೇಕಿದೆ ಅಶ್ವಿನಿಯವರು ಕೂಡ ರೇಸ್ ಅಲ್ಲಿ ಇದ್ದಾರೆ ನೋಡೋಣ ಸದ್ಯಕ್ಕೆ ಯಾವ ಪೇರು ತುಂಬಾ ಚೆನ್ನಾಗಿ ಎಫರ್ಟ್ ಹಾಕ್ಬಿಟ್ಟು ಗೆಲ್ತಾರೆ ಅಂತ ಅಂದ್ಬಿಟ್ಟು ವೀಕ್ಷಕರೇ ಸದ್ಯ ಐದು ಜನದಲ್ಲಿ ನೀವು ಈ ವಾರದ ಕ್ಯಾಪ್ಟನ್ ಯಾರ್ ಆಗ್ಬೇಕು ಅಂತ ಅಂದ್ಬಿಟ್ಟು ಇಷ್ಟ ಪಡ್ತೀರಾ ಮತ್ತೆ ಇಲ್ಲಿ ಈ ವಾರ ಯಾರು ಕ್ಯಾಪ್ಟನ್ ಆಗ್ಲೇಬಾರದು ಅನ್ನೋದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಇದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ